ಹೊಸ ಪಡಿತರ ಚೀಟಿಗೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ. ಬಡಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಬಾರದು, ಎ ನರಸಿಂಹಮೂರ್ತಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಆಹಾರ ಪಡಿತರ ಪಡೆಯಲು ರಾಜ್ಯದ ಬಡಜನರಿಗೆ ಆಗುತ್ತಿರುವ ತೊಂದರೆಗಳನ್ನು ಸರಿಪಡಿಸಿ ಹೊಸ ಪಡಿತರ ಚೀಟಿ ನೀಡುವುದು ಸೇರಿದಂತೆ ಬಿಪಿಎಲ್ ಕಾರ್ಡ್ದಾರರಿಗೆ ನಿಗದಿಗೊಳಿಸಿರುವ ಮಾನದಂಡಗಳನ್ನು ಸರಳೀಕರಿಸಲು ಒತ್ತಾಯಿಸಿ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಕೊಳಗೇರಿ ಸಮಿತಿಯಿಂದ ಇಂದು ರಾಜ್ಯಾದ್ಯಂತ ಪ್ರತಿಭಟನೆಯ ಅಂಗವಾಗಿ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇನ್ನು ಈ ಪ್ರತಿಭಟನೆಯ ನೇತೃತ್ವವನ್ನು ಜಿಲ್ಲಾ ಸಮಿತಿ ಪದಾಧಿಕಾರಿಗಳಾದ ಶಂಕರಯ್ಯ, ಕಣ್ಣನ್, ಮೋಹನ್, ತಿರುಮಲಯ್ಯ, ಕೃಷ್ಣಮೂರ್ತಿ, ಧನಂಜಯ್, ಮಂಗಳಮ್ಮ, ಪೂರ್ಣಿಮಾ, ಗುಲ್ನಾಜ್, ಗೌರಮ್ಮ, ಲಕ್ಷ್ಮೀಪತಿ, ಜಾಬೀರ್ ಖಾನ್, ರಂಗನಾಥ್, ಮುರುಗನ್, ರಾಜ, ಕೃಷ್ಣ, ಮಾಧವನ್, ಚಕ್ರಪಾಣಿ, ಕಾಶಿರಾಜ, ಗಣೇಶ್, ಗೋವಿಂದರಾಜ್, ಪುಟ್ಟರಾಜು, ರಾಜು, ನಿವೇಶನ ಹೋರಾಟ ಸಮಿತಿಯ ಸಂಧ್ಯಾ ಯಾದವ್, ಸುಧಾ, ಹನುಮಕ್ಕ, ರತ್ನಮ್ಮ, ರಾಮಕೃಷ್ಣ, ಗೋವಿಂದ, ಜಗದೀಶ್ ಮುಂತಾದವರು ವಹಿಸಿದರು. ಇನ್ನು ವಿವಿಧ ಸ್ಲಂಗಳ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಏನು ರಾಜ್ಯದಲ್ಲಿ ಬಡವರಿಗೆ ಹೊಸ ರೇಷನ್ ಕಾರ್ಡ್ ಕೊಡ್ತಕ್ಕಂಥದ್ದು ಮತ್ತೆ ಈ ರೇಷನ್ ಕಾರ್ಡ್ ಕೊಡೋದಕ್ಕೆ ಇಟ್ಟಿರ್ತಕ್ಕಂಥ ಮಾನದಂಡಗಳೇನಿದಾವೆ ಇವೆಲ್ಲವನ್ನು ಸಹ ಸರಳೀಕರಣಗೊಳಿಸಬೇಕು ಅಂತ ಹೇಳಿ ಸ್ಲಂ ಜನಾಂದೋಲನ ಕರ್ನಾಟಕದಿಂದ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಮಾನ್ಯ ಆಹಾರ ಸಚಿವರಿಗೆ ಮತ್ತೆ ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಈ ಮನವಿಯನ್ನ ಗಂಭೀರವಾಗಿ ಸರ್ಕಾರ ಪರಿಗಣಿಸಿ ಒಂದು ಹೊಸ ರೇಷನ್ ಕಾರ್ಡ್ ಅನ್ನ ಬಹಳ ತುರ್ತಾಗಿ ತಾಣ್ತಕ್ಕಂಥದ್ದಾಗ್ಬೇಕು. ಹೊಸ ರೇಷನ್ ಕಾರ್ಡ್ ತಾಣ್ತೀವಿ ಅಂತ ಹೇಳ್ತಾರೆ, ಆದ್ರೆ ಆನ್ಲೈನ್ ಹೋಗಿ ನಾವು ಸಬ್ಮಿಟ್ ಮಾಡಕ್ ಜನರು ಹೋದ ಕ್ಯೂ ಹಚ್ಚಿದ್ರೆ, ನೂರಾರು ಜನ ಕ್ಯೂ ಹಚ್ಚಿದ್ರೆ ಅಲ್ಲಿ ಸರ್ವರ್ ಡೌನ್ ಐತೆ ಅಂತ ಹೇಳ್ಬಿಟ್ಟು ಒಂದು ಎರಡು ಅಪ್ಲಿಕೇಶನ್ ರಿಸೀವ್ ಆಗ್ತಾ ಇದಾವೆ.
ಹೇಳಮ್ಮ. ಇಲ್ಲ.
ಹಾಗಾಗಿ ಲಕ್ಷಾಂತರ ಜನ ಇವತ್ತು ಇಡೀ ರಾಜ್ಯಾದ್ಯಂತ ಕೆಲಸಗಳನ್ನ ಬಿಟ್ಟು ಕ್ಯೂಗಳನ್ನ ಹಚ್ಚಿ ರೇಷನ್ ಕಾರ್ಡ್ ಸಿಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಇವತ್ತು ದಿನನಿತ್ಯ ತಮ್ಮ ಬದುಕನ್ನ ಕಳ್ಕೊಂತಾ ಇದ್ದಾರೆ.
ಒಂದ್ ಸ್ವಲ್ಪ ಐತ್ ನೋಡಮ್ಮ, ಎಷ್ಟ್ ಹಾಸ್ಪಿಟಲ್ ಎಲ್ಲಿದೆ?
ಹಾಗಾಗಿ ಸರ್ಕಾರ ಕೂಡಲೇ ಇದಕ್ಕೆ ಒಂದು ಬದ್ಧತೆಯಿಂದ ತಮ್ಮ ಕ್ರಮವನ್ನ ಪ್ರದರ್ಶನ ಮಾಡಬೇಕು, ಸೂಕ್ತವಾಗಿರ್ತಕ್ಕಂಥ ಒಂದು ಪ್ರದರ್ಶನವನ್ನ ಮಾಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಆಧಾರ್ ಕಾರ್ಡ್ ತಗೊಂಡು ಹೋಗ್ಕೊಂಡು.
ಇದ್ರ ಜೊತೆಯಲ್ಲಿ ನಾವೀಗಾಗ್ಲೇ ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ಏನು ಅನ್ನಭಾಗ್ಯ ಯೋಜನೆಯನ್ನ ಕೊಡ್ತೀವಿ ಅಂತ ಹೇಳಿದೆ, ಅದರ ನುಡಿದಂತೆ ನಡೀತಾ ಇದೆ. ನಮ್ಗೆ ನೇರವಾಗಿ ಹಣವನ್ನ ಕೊಡೋದ್ರ ಬದಲಾಗಿ ಅಕ್ಕಿಯನ್ನ, ದವಸ ಧಾನ್ಯವನ್ನ ಕೊಡಬೇಕು. ಈಗಾಗ್ಲೇ ಆಹಾರ ಸಚಿವರು ದೆಹಲಿಗೆ ಹೋಗಿ ನಾವು ಅಕ್ಕಿ ಬದಲಾಗಿ ಏನ್ ಹಣ ಕೊಡ್ತಾ ಇದೀವಿ, ಅದ್ರ ಬದಲಾಗಿ ನಾವು ಬೇಳೆ ಅಥವಾ ಎಣ್ಣೆಯನ್ನ ಕೊಡ್ತಕ್ಕಂತ ಕ್ರಮ ತಾಣ್ತೀವಿ ಅಂತ ಹೇಳಿದ್ದಾರೆ. ತಕ್ಷಣಕ್ಕೆ ಆ ಕ್ರಮವನ್ನ ತೆಗೆದುಕೊಳ್ಬೇಕು. ಏನು ಈ ತಿದ್ದುಪಡಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಈ ತಿದ್ದುಪಡಿಗೂ ಸಹ ಸಾಕಷ್ಟು ಸಮಯಗಳಾಗ್ತಾ ಇದಾವೆ. ಹಾಗಾಗಿ ಈ ತಿದ್ದುಪಡಿ ಮಾಡಿಸ್ತಕ್ಕಂಥದಕ್ಕೆ ಇನ್ನ ಸಮಯಾವಕಾಶವನ್ನ ಕೊಡಬೇಕು.
ಸಿಗುತ್ತೆ. ಮತ್ತೆ ಹಲವಾರು ಸೌಲಭ್ಯಗಳನ್ನ ರೇಷನ್ ಕಾರ್ಡ್ ಇಂದಾನೆ ಲಿಂಕ್ ಮಾಡಿರೋದ್ರಿಂದ ನಮ್ಗೆ ರೇಷನ್ ಕಾರ್ಡ್ ಬಹಳ ಮುಖ್ಯ. ನಮ್ಮ ಹಕ್ಕು ಅದು, ರೇಷನ್ ತಗೊಂತಕ್ಕಂಥದ್ದು ನಮ್ಮ ಹಕ್ಕು, ನಮ್ಗೆ ಕೊಡ್ತಕ್ಕಂಥದ್ದು ಸರ್ಕಾರದ ಬದ್ಧತೆ. ಆದ್ರೆ ಕೆಲವೊಂದು ವೈಜ್ಞಾನಿಕ ಕಾರಣಗಳಿಂದ ರೇಷನ್ ಕಾರ್ಡ್ಗಳನ್ನ ಕೆಲವೊಂದು ಆನ್ಲೈನ್ ಸೆಂಟರ್ಸ್ ಅಷ್ಟೇ ಗುತ್ತಿಗೆಗಳು ಕೊಟ್ಬಿಟ್ಟು ನಮ್ಮನ್ನ ನಿರಂತರವಾಗಿ ದಿನನಿತ್ಯ ಕಾಯಿಸ್ಬಿಟ್ಟು ನಮ್ಮನ್ನ ಮಂತ ಕಳ್ಸಂತ ಕೆಲಸ ಆಗ್ತಾ ಇದಾವೆ. ಆದ್ರೆ ರೇಷನ್ ಕಾರ್ಡ್ ಇದುವರೆಗಾಗಿ ಬರ್ತಾ ಇಲ್ಲ. ಹೊಸ ತಲೆಮಾರುಗಳನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಬರೀ ಗ್ಯಾರಂಟಿಗಳಿಗೆ ಸೀಮಿತ ಆದ್ರೆ ಈ ಸೌಲಭ್ಯಗಳು ಇನ್ನೂ ಹಲವಾರು ಬಡವರಿಗೆ, ನೈಜವಾದ ಬಡವರಿಗೆ ತಲುಪುವಂತ ಸಾಧ್ಯತೆ ಕಡಿಮೆ ಇದೆ. ಆದ್ರಿಂದ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಈ ದಿನ ಸ್ಲಂ ಜನಾಂದೋಲನ ಕರ್ನಾಟಕದಿಂದ ರಾಜ್ಯಾದ್ಯಂತ ನಮ್ಮೇನ್ ಆಹಾರ ಮಿನಿಸ್ಟ್ರಿಗೆ ತಲುಪುವಂತ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಎಲ್ಲರಿಗೂ ಕೂಡ ಈ ಸೌಲಭ್ಯ ಸಿಗ್ಲಿ ಅನ್ನೋದೇ ಸಂಘಟನೆಯ ನಿಜವಾದ ಧ್ಯೇಯ ಉದ್ದೇಶ ಆಗಿರೋದ್ರಿಂದ ಈ ದಿನ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳು ಹಾಗೂ ನಮ್ಮ ಎಲ್ಲ ಏರಿಯಾದ ಮುಖಂಡರು ಮತ್ತೆ ನಿವೇಶನ ರಹಿತರ ಹೋರಾಟ ಸಮಿತಿ ಎಲ್ಲಾ ಪದಾಧಿಕಾರಿಗಳು ಬಂದಿದ್ದೀರಾ.